ಮೋಕೆದ ಆಕುಳೆ, ಯೇಸು ಕ್ರಿಸ್ತನ ಪರಿಶುದ್ಧ ಪುದರಡು ಸೋಲ್ಮೇಲು. ಈ ದಿನತ ದೇವಿರ ವಾಕ್ಯದ ಪಾತೆರಳು ಯೋಹಾನೆ ಬರೆತಿ ಸುವಾರ್ತೆ 15ನೇ ಸಂಧಿ 14ನೇ ವಚನ. ಅವಲು ಇಂಚ ಬರಿತುಂಡು: ಎನ್ನ ಪುದರಡು ಅಮ್ಮೆರಡ ಒವೆನ್ ಕೇನುಂಡಲ ಆಯೆ ನಿಕ್ಲೆಗ್ ಕೊರ್ಪೆ. ಅಂದು ಮೊಕೆದ ಆಕುಳೆ, ನಮ್ಮ ಯೇಸು ಕ್ರಿಸ್ತನ ಪುದರಡು ಪ್ರಾರ್ಥನೆ ಮಲ್ಪುನಾಗ ದೇವೆರು ಆ ಪ್ರಾರ್ಥನೆಯನ್ನು ಕೇಂದು ನಮ್ಮ ಪ್ರಾರ್ಥನೆಗೆ ಸರಿಯಾಯನ ಸದುತ್ತೊರಳಿನ ಕೊರ್ದು ದಯಪಾಲಿಸವೇರು. ದೇವೆರು ಯೇಸು ಕ್ರಿಸ್ತರೇನು ಮಲ್ಲ ಸ್ಥಾನಡು ಕುಲ್ಲಪದು ಮಾತ ಪುದರುಳೆಡು ಶ್ರೇಷ್ಠವಾಯಿ ಪುದರನು ಅರಿಗು ದಯಮಲ್ದೇರು. ಅಂಚಾಯನೆಡ್ದು ನಮ್ಮ ಜೀವಿತೊಳೆಡು ಬರ್ಪಿನ ಪ್ರತಿ ಒಂಜಿ ಆಶೀರ್ವಾದ ಅವು ದೇವಿರೆಡ್ದು ಏಸು ಕ್ರಿಸ್ತನ ಪುದರಡು ನಂಕು ತಿಕ್ಕುಂಡು. ದೇವಿರು ನಮ್ಮನ್ನು ಆಶೀರ್ವದಿಪಡು ಏಸು ಕ್ರಿಸ್ತ ಪುದರಡು. ಆಮೇನ್.